ಚಿಂತೆ ಈ ಇಕ್ಕಿರೇ ಮತ್ತವರ ಕಣ್ಣೆತ್ತಿ ನೋಡಕೆ ಮಗ ಕಾಗಾಳಿ ಮಾಡ್ಲಾತೇನು ಗಪ್ ಕುಂಡ್ ಹೌದು ಸಾಧು ಋಷಿ ಮುನಿಗಳಿಗೆ ಗಪ್ ಕುಂಡ್ರವಾಳ ಕಾಗಾಡಿ ನಡೆಸಲಾತೇನಂದ್ರಹ ನಾನ ಜೊಲ್ಲಿಂದ ಸೂರ್ನ ವೇಷ ತಾಳೆ ಹೋಗ್ಬೇಕೀ ಮನಿಗೆ ಅಂದ ಹೌದಾ ಜ್ವಲಿಂದಾಸೂರ್ನ ವೇಷ್ಯ ತಾಳಕಿ ಮನಿಗೆ ಹೋದ ಒಂದ್ ಚರಿಗೆ ನೀರ್ ಬೇಡದ್ರಿ ಮುಂದೆ ನೀರಿನ ಚರಿಗೆ ತಗೊಂಡ್ ಬಂದಳ ಅವ್ರಂಧಾ ದೇವಿ ನೀರಿನ ಚರಿಗೆ ಕೊಡಬೇಕಾದ್ರೆ ಚರಿಗೆ ಆಟ ಹಿಡಿಲಿಲ್ಲ ಗಸಕ್ನಕ್ಕಿ ಕೈ ಮುಟ್ಟಿ ಬಿಟ್ಟ ಗಸಕನೇ ಮುಟ್ಟಿದ್ದಿಲ್ಲ ಕೈಯ ಇವೇನು ವರ ಪಡೆದಿದ್ದ ಗಾಂಡ ಏನಂತ ವರ ಪುರುಷಿ ನಾನು ಹೆಣ್ತಿ ಕೈ ಮುಟ್ಟಿದ್ರ ನಾನು ಮರಣ ಆಗ್ಬೇಕು ಇವ್ ವರ ಪಡೆದಿದ್ದ ಹೌದು ಹೌದಾ ಚೆರಗಿ ಮುಟ್ಟದ್ ಬಿಟ್ಟು ಕೈ ಮುಟ್ಟಿದ ದೇವ ಲೋಕದಾಗ ಒಂದ್ ಯಾವ ಜ್ವಲಿಂದ ಸೂರ್ನ ಮರಣ್ ತಿಳದ ಕಪಟ ನಾಟಿ ವಿಷ್ಣು ಅಲ್ಲೋ ನನ್ನ ಲಕ್ಷ್ಮಿ ತುರಬ ಚೌರಿಯಾಗಿ ಉಳದದ ಜಗದಾಗ ನೀನು ಕೇಳಿದ ಪ್ರಶ್ನೆದ ಉತ್ತರ ಬಿಡುಗಡೆ ಆತು ಇದ್ರಾಗ ಏದು ಹೊಲದ ತುಳಸಿ ಲಗ್ನ ಎಟ್ಟ ಆಗ್ಯಾವಂತಿ ನನಗ ಏ ಅಂಕಿ ಸಮೇತ ತಗದ ಕೊಡವೆ ನಿನ್ನ ಕೈಯಾಗ ಪಕ್ಕ ಬರ್ಕೊಂಡಿಟ್ಕೋ ತಮ್ಮ ಬರ್ತದ ಮುಂದಿನ ಊರಾಗ ಆಗ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಲಗ್ನ ಆದ ಇಲ್ಲಿ ತನಕ ಆಗ್ಯಾವ ವಿದ್ರಾಂಗ ಐದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತ ಇದನ್ನ ಹಿಂಗ ಬರದ ಎಟ್ಟರ ವಿಷ್ಣು ಪುರಾಣದೊಳಗೇ ವರ್ಷಕ್ಕೊಮ್ಮೆ ತುಳಸಿ ಲಗ್ನ ಯಾಕೆ ಆಗ್ತೈತಿ ಅಂದೆ ನನಗ ಏ ಅದರ ಮರ್ಮ ಬ್ಯಾರೆ ಐತಿ ಕಲಿಯುಗದೊಳಗ ಬಂದ ತುಳಸಿ ಮೊದಲಿನ ಜನ್ಮದೊಳಗ ತುಳಸಿ ಈಕೆ ಎದ್ದೇ ಈಕೆ ಮೊದಲಿನ ಜನ್ಮದೊಳಗ ವೃಂದ ಆವಾಗ ಅಂತ ಹೆಸರ ಎತ್ತು ತಮ್ಮ ಮೊದಲ ಈಕೆಗೆ ಈಕೆ ಗಂಡನ ಹೆಸರ ಜೊಲಿಂದ ಸೂರ ಎತ್ತು ಆವಾಗ ಈ ಗಂಡ ಜೊಲಿಂದ ಸೂರ ದೈತ್ಯ ಲಗ್ನ ಮಾಡಿದಾಗ ಏ ಏಲಿಂದ ಸೂರ ವರ ಪಡೆದ ಕೇಳ್ರಿ ಹೆಂಗ್ಯಾಂಗ ಪರ ಪುರುಷ ಹೋಗಿ ನನ್ನ ಹೆಣ್ತಿ ಕೈಯ ಹಿಡದಾಗ ಪರ ಪುರುಷ ಹೋಗಿ ನನ್ನ ಹೆಣ್ತಿ ಕೈಯ ಮುಟ್ಟಿದಾರ ಏನ್ ನನ್ನ ಮರಣ ಆಗಬೇಕಂತ ವರ ಪಡೆದಾಗ ಇವನಲ್ಲಿ ಒಂದ ಹೆಮ್ಮೆ ಇತ್ತ ಎಪ್ಪ ಕೇಳ್ರಿ ಆವಾಗ ನನ್ನ ಹೆಣ್ತಿರ ಯಾರು ಮುಟ್ಟುವುದಿಲ್ಲ ಅಂದು ಆವಾಗ ಎಟ್ಟ ತಿಳದ ಜೊಲಿಂದ ಸೂರ ಯುದ್ಧ ಮಾತ್ರ ಏ ಮಾಡಲೋಕದೊಳಗ ಯುದ್ಧ ಮಾಡು ಗಳಿಗೆ ಬಾಳ ಕಾಗಳೆ ಮಾತ್ರ ನಡೆಸಿದ್ದಪ್ಪ ಮೂರು ಲೋಕದಾಗ ಕಾಗಳೆ ಬಾಳ ಮಾಡ್ಲಾಕತ್ತ ಅದು ಚಿಂತೆ ಬೇತ ಇವ ಸಾಯೋದೆಲ್ಲ ಅನ್ನೋದು ಸುದ್ದಿ ಕೇಳ್ರಿ ಆವಾಗ ಆ ವಿಷ್ಣು ತಿಳದ ಬಂದಿತ ಆಗಿನ ಗಳಿಗ ಇವ್ನ ಹೇಳ್ತಿ ಪತಿ ವ್ರತ ಹೆಣ್ಮಗಳ ಇದ್ರಾಗ ಏ ಮತ್ತೊಂದ ಗಣ್ಣ ಮಕ್ಕಳ ಕಣ್ಣ ಎತ್ತಿ ನೋಡುವುದೇ ಎಲ್ಲ ಅಕ್ಕಿ ಯಾರಿಗೆ ಕೇಳು ಹೆಣಮಗಳಲ್ಲ ಅಂದೋ ಅವ ಗಂಡನ ರೂಪ ತಾಳಿ ಹೋಗಬೇಕಂದೋ ಮನಿಯಾಗೇ ವೃಂದನ ಗಂಡ ಜ್ವಲಿಂದ ಸುರ್ನ ವೇಷಿತಾಳಿ ವಿಷ್ಣು ನೀ ಆಕಿ ಗಂಡನ ವೇಷ್ಯ ತೊಟ್ಟ ವಾದೋ ಆಕೆಯ ಮನೆಯಾಗ ಒಂದ ಚೆರಿಗಿ ನೀರ ಬೇಡ ತಾನ ಕೇಳಿ ವೃಂದಾಗ ಕೊಂಡು ಬಂದಳ ಕೊಡಬೇಕು ಅಂತ ಗಂಡನ ಕೈಯಾಗ ಏ ಇವ ಗಂಡ ಎದ್ದಿಲ್ಲ ಗಂಡನ ವೇಷ ತೊಟ್ಟಿದ ಏ ನೀರ ಕೂಡ ಚರ್ಗಿಯ ಅಟ್ಟ ಹಿಡಿದಿಲ್ಲವಾಗ ಆ ಚರ್ಗಿ ಕಿತ್ತ ಮೊದಲು ಆಕೆಯ ಕೈಯ ಹಿಡದಾಗ ಆಕಿಯ ಕೈಯ್ಯ ಹಿಡಿದ ಬಳಕ ಆಕಿಯ ಗಂಡನ ಮರಣ ಆಯ್ತು ಏ ಜ್ವಲಿಂದ ತೀರಿ ವಾದ ದೇವ ಲೋಕದಾಗ ಗಂಡ ಸತ್ತ ನಂಬುದು ತಿಳದ ಭತ್ತ ಕೇಳಿ ವೃಂದಾಗ ಹಿಡಿದಳು ನಿತ್ಯಂತ ವಿಷ್ಣು ದೇವಾಗ ಏ ನನ್ನ ಗಂಡನ ವೇಷ ತಾಳಿ ನನಗ ರಂಡಿ ತಾನ ತಂದೀ ಏ ನಿನ್ನಿಂದ ರಂಡಿ ತಾನ ಬಂದದಂದ್ರ ನಾನಗ ನೀನು ಕರಿ ಕಲ್ಲಾಗಿ ಬೆಳ್ಳ ಶ್ರಾಪ ಕೊಟ್ಟಳಾಗೆ ಸ್ವತ್ತ ವಿಷ್ಣು ಕೊತ್ತ ಒಂದ ಮ್ಯಾಲ ಹೇಳ ತಾಯಿ ನನ್ನಿಂದ ನಿನಗ ರಂಡಿ ತಾನ ಬಂದ ಮ್ಯಾಗ ನಾನೇ ಕೂತ ಮುತ್ತ ತಾನ ಕೊಡ್ತಿ ನಿನಗ ನೀನು ಕಲಿಯುಗದೊಳಗ ತುಳಸಿಯಾಗಿ ಹುಟ್ಟಿ ಬಂದ ಮ್ಯಾಗ ಏ ಕಲ್ಯುಗದೊಳಗೆ ಹೋಗಿ ನೀನು ತುಳಸಿಯಗೆ ಹುಟ್ಟಿ ಬಾ ತುಳಸಿ ಕಟ್ಟಿ ಆಗಿ ಬರ್ತ ನಂದು ಆಗಿನ ಗಳಿಗೆಯ ಮೊದಲ ತುಳಸಿ ಲಗ್ನ ಆಗಬೇಕಪ್ಪ ಭೂಮಿ ತೆಲಿम्याಗ ಆಗಿ ಆಗಾಗೆ ಆ ಅದಕ್ಕೆ ಏನು ಹೇಳ್ತಾರ ತಮ್ಮ ಇಡ ಮತ್ತೆ ಏನು ಅಂತ ಹೇಳ್ತಾರವಾ ಉಚಿ ಬಿತ್ರಪ್ಪ ಬಿಳ ಅದಕ್ಕೆ ಹ ಯಾವ ಯಾವ್ರಂದ ನಿನ್ನ ಕಪಟ ನಾಟಿ ವಿಷ್ಣು ಹೊರ ಪಡೆದ ಪರಪುರುಷನ ಹೆಣತಿ ಕೈ ಮುಟ್ಟಿದ್ರ ಬರ್ರಿ ಪರಪುರುಷನ ಕಣ್ಣೆತ್ತಿ ನನ್ನ ಹೆಣ್ತಿ ನೋಡಂಗಿಲ್ಲ ಪರಪುರುಷ ನನ್ನ ಹೆಣತಿ ಕೈ ಮುಟ್ಟಂಗಿಲ್ಲ ನನ್ನ ಮರಣ ಆಗಂಗಿಲ್ಲ ಹೌದು ಜ್ವಲಿಂದಾಸುರ ಸೊಕ್ಕಲೆ ತಿರುಗಿ ದೇವಲೋಕದಾಗ ಯಜ್ಞ ಅಗಾದಿಗಳ ಮಾಡಿ ಕೊಡ್ಲಿಲ್ಲ ಹೌದಿಲ್ಲ ಕಾಗಾಳಿ ಬಹಳ ನಡೆಸಿದಾಗ ಅವಾಗ ಅವಾಗ ವಿಷ್ಣು ಚಿಂತೆ ಮಿತ್ತದ ಇಕ್ಕಿರೇ ಮತ್ತವ್ರನ್ನ ಕಣ್ಣೆತ್ತಿ ನೋಡಕೆಲ್ಲ ಇವ್ರಿ ಮಗ ಕಾಗಾಳಿ ಮಾಡ್ಲತ್ತೇನು ಗಪ್ ಕುಂಡ್ರ ಕೊಡುವಲ್ಲ ಹೌದು ಸಾಧು ಋಷಿ ಮುನಿಗಳಿಗೆ ಗಪ್ ಕುಂಡ್ರವಾಳ ಕಾಗಾಡಿ ನಡೆಸಲಾ ನಾನಿಂದೂರ್ನ ವೇಷ್ಯ ತಾಳೆ ಹೋಗ್ಬೇಕಾಕಿ ಮನಿಗೆ ಅಂದ್ಲಿಂದಾಸೂರ್ನ ವೇಷ್ಯ ತಾಳೆ ಕಿ ಮನಿಗೆ ಹೋದ ಒಂದ್ ಚರ್ಗೆ ನೀರ್ ಬೇಡದ್ರಿ ಮುಂದೆ ನೀರಿನ ಚರಿಗೆ ತಗೊಂಡ್ ಬಂದಾ ದೇವಿ ನೀರಿನ ಚರಿಗೆ ಕೊಡಬೇಕಾದ್ರ ಚರಿಗೆ ಆಟ ಗಸಕನ ಗಸಕನಕಿ ಕೈ ಮುಟ್ಟಿ ಬಿಟ್ಟ ಗಸಕನೇ ಮುಟ್ಟುದಿಲ್ಲ ಕೈಯ ಇವೇನು ವರ ಪಡೆದಿದ್ದ ಗಾಂಡ ಏನಂತ ವರ ಪುರುಷಿ ನನಗೆ ಹೆಂಡತಿ ಕೈ ಮುಟ್ಟಿದ್ರೆ ನಾನು ಮರಣ ಆಗ್ಬೇಕು ಇವ್ ವರ ಪಡೆದಿದ್ದ ಚೆರಗಿ ಮುಟ್ಟದ್ ಬಿಟ್ಟು ಕೈ ಮುಟ್ಟಿದ ದೇವಲೋಕದಾಗ ಒಂದ್ ಯಾವ ಜೊಲಿಂದ ಸೂರ್ನ ಮರಣ ತಿಳದ ಕಪಟ ನಾಟಿ ವಿಷ್ಣು ಅಲ್ಲೋ ನನ್ನ ಗಾಂಡ ಸಾಯ್ತ ನನ್ನ ಗಾಂಡನ ನನಗೆ ನೀ ರಂಡಿತನ ತಂದಿ ಅಂದ್ರೆ ಕರಿ ಕಲ್ಲಾಗಿ ಬೀಳತ್ ಸ್ರಾಪ ಕೊಟ್ಟಳು ಕಲ್ಲಾಗಿ ಬೀಳತ್ತ ಶ್ರಾಪ್ ಸ್ವತಃ ವಿಷ್ಣು ಒಂದ್ ಮಾತ ಏನಂತ ಪತಿ ವ್ರತ ಧರ್ಮದ ನೀ ಅಂದದ ಮಾತು ನನಗೆ ಹುಸಿ ಹೋಗಂಗಿಲ್ಲ ನಾ ಕಲ್ಲಾಗಿ ಕರಿ ಐತಿ ಹೌದಾ ಆದ್ರ ಏನಾಯ್ತು ನೋಡುವ ನನ್ನಿಂದ ನಿನಗ ಅಂದ್ರೆ ಹೊಳ್ಳಿ ನನ್ನಿಂದ ನಿನಗ ಮುತ್ತಾನ ಹೇಳಿ ಒಂದ್ ದಗದ ಮಾಡಿದ ವಿಷ್ಣು ಏನು ಮಾಡಿದ ಇವ ಇಲ್ಲಿ ನೀವು ರಂದಾದಿ ಕಲಿಯುಗದ ಒಳಗ ನೀ ತುಳಸಿಯಾಗಿ ಹುಟ್ಟಿ ಬಾ ತುಳಸಿ ಕಟ್ಟಿಯಾಗಿ ನಾ ಜನ್ಮ ಹೌದು ಮೊದಲ ತುಳಸಿಗೆ ಲಗ್ನ ಆಮ್ಯಾಗ ನರಮಾನವ್ರ ಲಗ್ನ ಬರಬೇಕು ಹಿಂದಾಗಡೆ ಈ ನರಮಾನವರಿಗೆ ಮುತ್ತೋತ್ನ ಬರ್ಬೇಕಂತ ಹೇಳಿ ಮಾತು ಕೊಟ್ಟು ಹೊರಗ ಬಂದ ಹೌದು ಹೌದು ಅದಕ್ಕೆ ನೋಡ್ರಿ ಈಗ ಸದ್ದಕ್ಕ ಲಗ್ನ ಇಟ್ಕೋಬೇಕಾದ್ರೆ ತುಳಸಿ ಲಗ್ನ ಆಗಲಿ ಇಟ್ಕೋತಿ ಖರೀದಿಲ್ಲ ಅದರ ಸಂಬಂಧ ಮಾಡ್ತಾರ ನೋಡ್ರಿ ತುಳಸಿ ಲಗ್ನ ಹೌದೌದು ತುಳಸಿ ಲಗ್ನ ಆದ ಬಳಕ ಅಂದ್ರೆ ಅಲ್ಲಿ ತಳದಾಗ ನಿಮ್ಮ ಅಪ್ಪ ತಪ್ಪ್ಯನು ವಚನ ಪ್ರಕಾರ ನಡಿಲಿಲ್ಲ ನೀ ನಡಿಬೇಕಾಗೇತಿ ನಡೀಲಿ ನೀಳಗಿನ ಕೂತದಿ ನಿನ್ನ ಮೇಲೆ ತುಳಸಿಯಾಗ ಹಾಕಿ ನಿತ್ತಾಳ ಹೌದ್ ಹೌದು ಅದಕ್ಕ ಈಗ ಏನಾಗೈತ್ರಿಪ್ಪ ಏನಾಗಿದ್ರಿ ಮುಂದೆ ಇದ್ರೊಳಗ ಒಂದು ಪ್ರಶ್ನೆ ನಾನು ನಾನ್ ನಿಮ್ದು ಹೇಳ್ರಿ ಒಂದಾ ಸ್ರಾಪ್ ಕೊಟ್ಟಳ ಕರಿ ಕಲ್ಲಾಗಿ ಬೀಳತ್ ಹೇಳಿ ಹೌದು ಕಲ್ಲಾಗಿ ಬಿದ್ದ ಬಿದ್ದಲ್ಲ ವಿಷ್ಣು ಮುಂದೆ ಕಲ್ಲಾಗಿ ಬಿದ್ದ ಅನಲಿ ಹೌದು ಹೌದು ಕಲ್ಲಾಗಿ ಬೀಳಬೇಕಾದ್ರ ಕಲ್ಲಾಗಿ ಬಿದ್ದ ಅವ್ನ ಎಬ್ಬಿಸಿದ ಅವ್ರ ಯಾರವ್ರ ಹೆಸರಿ ಏನ ಹೌದು ಹುಲಿ ಕೇಳು ವಿಷಯ ಹೌದಲ್ಲ ಕಲ್ಲಾಗಿ ಅವ್ನ ಬಿದ್ದಾನ ಕಲ್ಲಾಗಿ ಅವ್ನ ಬಿದ್ದಾನು ಕಲ್ಲಾಗಿ ಬಿದ್ದ ಅವ್ನ ಎಬ್ಬಿಸಿದ ಅವ್ರ ಯಾರ ಹೆಸ ಎಬ್ಬಿಸಿದವ್ರ ಹೆಸರಿ ಏನ ಕರೀತ್ ಕರಿ ಇಷ್ಟರಿ ಹೌದು ಹೌದು ಅದನ್ನು ಹೇಳ್ತಾನ ಇಟ್ಟುಕೊಂಡು ಹೋಗ್ತಾನ ತಿಳಿದಿಲ್ಲ ಅದಕ್ಕ ಹೌದು ಹೌದು ಮತ್ತೆ ಈಗೇನ್ ಹೇಳ್ರಿ ಅಪ್ಪ ಬಾಳ ದೊಡ್ಡವ ಅಪ್ಪ ದೊಡ್ಡವ ಹ ಅಪ್ಪ ಅಪ್ಪ ಬಾಳ ದೊಡ್ಡ ಹೆಚ್ಚಿನ ಹೇಳೋ ಮತ್ ಒಳಗೊಂದು ಚೇಳಾತ ಹೊಸ ನೋಡ ಹೇಳ್ ನೋಡುವ ಚೇಳಿನ ಸುದ್ದಿ ನಡೀಲಿ